Hi hi hello ನಮಸ್ಕಾರ ಎಲ್ಲರಿಗೂ. Naturespirit 9@ Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅಂದರೆ, ಪ್ರೀತಿಯ ವಿಚಾರದಲ್ಲಿ ನಿಮಗಿರುವಂತಹ ಗೊಂದಲಗಳೇನು ಅಥವಾ ಕನ್ಫ್ಯೂಷನ್ಸ್ಗಳೇನು ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಅಂದರೆ ಪ್ರೀತಿಯ ವಿಚಾರದಲ್ಲಿ ಹಲವಾರು ರೀತಿಯ ಗೊಂದಲಗಳು ಇಟ್ಕೊಂಡಿರ್ತೀರ. ಕೆಲವೊಬ್ರು ಏನು ಅನ್ನೋದಾದ್ರೆ, ಒಬ್ಬ ವ್ಯಕ್ತಿಯನ್ನು ಪ್ರೀತಿಸ್ತಾನೆ ಇರ್ತೀರ, ಆ ವ್ಯಕ್ತಿ ನನ್ನನ್ನು ಪ್ರೀತಿಸ್ತಾ ಇದ್ದಾರೋ ಇಲ್ವೋ, ಜೆನ್ಯೂನ್ ಆಗಿ ಪ್ರೀತಿಸ್ತಾ ಇದ್ದಾರೋ ಇಲ್ವೋ, ಎಷ್ಟು ದಿನದವರೆಗೆ ಅವರು ಪ್ರೀತಿಯನ್ನ ಜೆನ್ಯೂನ್ ಆದಂತಹ ರೀತಿಯಲ್ಲಿ ಕೊಡ್ತಾರೆ, ಇದು ನಾನು ಹೇಳ್ತಾ ಇರೋದು. ಈ ತದನಂತರದಲ್ಲಿಯೂ ಕೂಡ ಇದನ್ನ ಮೀರಿದಂತಹ ಕೆಲವೊಂದು ಗೊಂದಲಗಳು ಕೂಡ ನಿಮ್ಮಲ್ಲಿ ಇರತ್ತೆ. ಅಂತಹ ಗೊಂದಲಗಳೇನು ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರುವುದರಿಂದ ನಿಮ್ಗೆ ರೆಸೋನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದಾಗಿರುತ್ತೆ. ಸೊ ಕಾನ್ಸೆಪ್ಟ್ ಅರ್ಥ ಆಯ್ತಲ್ವಾ? ಸೊ ಪ್ರೀತಿಯ ವಿಚಾರದಲ್ಲಿ ನಿಮಗಿರುವಂತಹ ಗೊಂದಲಗಳೇನು ಅನ್ನೋದ್ರ ಬಗ್ಗೆ ನಾನು ಟ್ಯಾರೋ ಕಾರ್ಡ್ಸ್ಗಳ ಮೂಲಕ ತಗೋತಾ ಇದ್ದೀನಿ. ಓಕೆ, ಸ್ಪಿರಿಟ್ಸ್ಗಳು ನಿಮ್ಗಿರುವಂತಹ ಗೊಂದಲಗಳು ಏನು ಅನ್ನೋದನ್ನ ಕೊಡ್ತಾರೆ ಅನ್ನೋದನ್ನ ನೋಡ್ತಾ ಹೋಗೋಣ. ಹಾಗೇನೆ ರೀಡಿಂಗ್ಗಳನ್ನ ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option, ನಿಮ್ಮ ಆಪ್ಷನ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಹಾರ್ಟ್ ಅನ್ನು ಆಪ್ಷನ್ ಆಗಿ ಕೊಟ್ಟಿದ್ದೇನೆ. ಹಾರ್ಟಿನ ಮೇಲೆ ಥಂಬ್ನೈಲ್ ಅಲ್ಲಿ ನೀವು ಆಲ್ರೆಡಿ ನೋಡಿರೋ ಪ್ರಕಾರವಾಗಿ ನಂಬರ್ 1, ನಂಬರ್ 2 ಅನ್ನುವಂತಹ ಆಪ್ಷನ್ ಅನ್ನ ಕೊಟ್ಟಿದ್ದೇನೆ. ಸೊ ಅಲ್ಲಿಯೇ ನೀವು ಆಯ್ಕೆ ಮಾಡ್ಕೊಳ್ಳಿ. ಇನ್ನೊಮ್ಮೆ ನಿಮಗೆ ಡಿಸ್ಪ್ಲೇ ಕೂಡ ಆಗ್ತಾ ಇರತ್ತೆ. ಓಕೆ, ಸೊ ನಂಬರ್ 1 ಅನ್ನುವಂತಹ ಹಾರ್ಟ್ ಅನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ಅದು ಪೈಲ್ ನಂಬರ್ 1, 2 ಅನ್ನುವಂತಹ ಹಾರ್ಟ್ ಅನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದಲೇ ಆಯ್ಕೆಯನ್ನ ಮಾಡ್ಕೊಳ್ಳಿ. ನಿಮಗೆ ಎರಡು ಹಾರ್ಟ್ಗಳಲ್ಲಿ ಸೇಮ್ ಹಾರ್ಟೇ ಇದೆ, ನಂಬರ್ಗಳ ಮೇಲೆ ನೀವು ಆಯ್ಕೆಯನ್ನ ಮಾಡ್ಕೋಬೇಕಾಗತ್ತೆ. ಯಾವುದು ಅಟ್ರಾಕ್ಟ್ ಆಗುತ್ತೋ ಆ ಹಾರ್ಟ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ಪ್ರೀತಿಯ ವಿಚಾರದಲ್ಲಿ ಇರುವ ಗೊಂದಲಗಳೇನು ಅನ್ನೋದನ್ನ ಖಂಡಿತವಾಗಿಯೂ ತಿಳ್ಕೊಬೋದಾಗಿರುತ್ತೆ. ಓಕೆ, ಸೊ ರೀಡಿಂಗ್ ಅನ್ನು ಶುರು ಮಾಡೋಣ. Okay, let start. So pile number 1, pile number 1 ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ನಿಮ್ಮ ಪ್ರೀತಿಯ ವಿಚಾರದಲ್ಲಿ ನಿಮಗಿರುವಂತಹ ಗೊಂದಲಗಳೇನು ಅಥವಾ ಕನ್ಫ್ಯೂಷನ್ಸ್ಗಳೇನು ಅಥವಾ ಆ ಕನ್ಫ್ಯೂಷನ್ಸ್ಗಳಿಂದ ನಿಮ್ಗೆ ಆಗ್ತಾ ಇರುವಂತಹ ಭಯಗಳೇನು ಅನ್ನೋದ್ರ ಬಗ್ಗೆ ನಾವು ತಗೋತಾ ಹೋಗೋಣ. Okay, so spirits please help ಮಾಡಿ. Spirits, I request you spirits, thank you so much. Very good. Okay, ಕಾರ್ಡ್ಸ್ಗಳು ಬಂದಿದೆ. ಕಾರ್ಡ್ಸ್ಗಳ ಪ್ರಕಾರ ನೋಡೋದಾದ್ರೆ ನಿಮಗೆ ಬಂದಿರುವಂತಹದ್ದು ಪ್ರೀತಿಯ ವಿಚಾರದಲ್ಲಿ ಗೊಂದಲಗಳೇನು ಅಂದ್ರೆ, ಪ್ರೀತಿಯಲ್ಲಿ ಒಂದು ಸಮಾಧಾನ ಅನ್ನೋದು ಇರುತ್ತಾ, ಅಥವಾ ಚಿಕ್ಕ ಪುಟ್ಟ ಜಗಳಗಳಿಗೆ ಏನಾದ್ರೂ ಪ್ರೀತಿ ಕಟ್ಟಾಗ್ಬಿಡತ್ತಾ ಅಥವಾ ಬ್ರೇಕಪ್ಗಳಾಗ್ಬಿಡುತ್ತಾ ಅನ್ನುವಂತಹ ಕೆಲವೊಂದು ಗೊಂದಲಗಳು ನಿಮ್ಮಲ್ಲಿ ಇರುವಂತಹದ್ದು ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ಪ್ರೀತಿಯ ವಿಚಾರದಲ್ಲಿ ನಿಮಗಿರುವಂತಹ ಗೊಂದಲಗಳೇನು ಅಂದ್ರೆ, ಪ್ರೀತಿಯ ವಿಚಾರದಲ್ಲಿ ಚಿಕ್ಕ ಪುಟ್ಟ ಕಾರಣಗಳಿಗೋಸ್ಕರವಾಗಿ ಬ್ರೇಕಪ್ಗಳನ್ನ ಮಾಡ್ಕೊಳ್ಳದೆ ಸಮಾಧಾನವಾದಂತಹ ರೀತಿಯಲ್ಲಿ ಇರ್ತಾರ, ಕೊನೆಯವರೆಗೂ ಇವರು ನನ್ನ ಜೊತೆ ಇರ್ತಾರ ಅನ್ನುವಂತಹದ್ದೇ ಮೊದಲನೇ ನಿಮಗೆ ಗೊಂದಲ ಇರುವಂತಹದ್ದು. ಇನ್ನೊಂದೇನು ಅಂದ್ರೆ, ಪ್ರೀತಿಯ ವಿಚಾರದಲ್ಲಿ ತುಂಬಾ ಕಂಫರ್ಟಬಲ್ ಆಗಿರ್ಬೇಕು ಅನ್ನುವಂತಹದ್ದು ನಿಮ್ಮ ಒಂದು ಆಸೆ ಕೂಡ ಆಗಿರತ್ತೆ, ಅದೊಂದು ಕನಸು ಕೂಡ ಆಗಿರತ್ತೆ. ಪ್ರೀತಿಯ ವಿಚಾರದಲ್ಲಿ ಯಾವುದೇ ರೀತಿಯ ತೊಂದರೆಗಳು ಆಗ್ಬಾರ್ದು, ಏನಾದ್ರೂ ತೊಂದರೆಗಳು ಆಗ್ಬಿಟ್ರೆ ನಾನು ಅಂದುಕೊಂಡಂತಹ ರೀತಿಯ ಕನಸುಗಳು ನನಸಾಗೋದಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನುವಂತಹ ಗೊಂದಲಗಳು ಕೂಡ ನಿಮ್ಮಲ್ಲಿ ಇರತ್ತೆ. ಸೊ ಕನಸನ್ನ ಕಂಡಂತಹ ರೀತಿಯಲ್ಲಿಯೇ ನಾನು ಪ್ರೀತಿಯ ವ್ಯಕ್ತಿಯ ಜೊತೆಯಲ್ಲಿ ಇರಬೇಕು, ಅದೆಲ್ಲವೂ ಆಗುತ್ತಾ ಅಥವಾ ಇಲ್ವಾ ಅನ್ನುವಂತಹ ಗೊಂದಲಗಳಲ್ಲಿ ಕೆಲವೊಬ್ರು ಇರುವಂತಹ ಸಾಧ್ಯತೆಗಳಿರತ್ತೆ. ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ತುಂಬಾ ನೀವು ಎಮೋಷನಲ್ ನೀಡ್ಸ್ಗಳು ತುಂಬಾ ಅವಶ್ಯಕತೆ ಇದೆ ಅನ್ನುವಂತಹ ಒಂದು ಆಲೋಚನೆಗಳನ್ನ ಮಾಡ್ತೀರಾ. ಅಂದ್ರೆ ಪ್ರೀತಿಯ ವ್ಯಕ್ತಿಯ ಬಗ್ಗೆನೇ ನೀವು ಮೂರೊತ್ತು ಆಲೋಚನೆಗಳನ್ನ ಮಾಡ್ತಾ ಇರುವಂತಹ ಸಾಧ್ಯತೆಗಳಿರುತ್ತೆ. ಏನ್ ಮಾಡ್ತಾ ಇದ್ದಾರೆ, ಈಗೇನ್ ಮಾಡ್ತಾ ಇದ್ದಾರೆ, ಇನ್ನೂ ಸ್ವಲ್ಪ ಬಿಟ್ಟು ಇನ್ನು ಇವಾಗ ಏನ್ ಮಾಡ್ತಾ ಇದ್ದಾರೆ, ಈ ರೀತಿ ಬರೀ ಪ್ರೀತಿಯಲ್ಲಿಯೇ ಆಲೋಚನೆಗಳನ್ನ ಮಾಡುವಂತಹದ್ದು, ಮತ್ತೆ ಒಂದು ಸರ್ಪ್ರೈಸ್ಗಳನ್ನ ಕೊಡೋದಿರ್ಬೋದು, ಅಥವಾ ಪ್ರೀತಿಯ ವಿಚಾರದಲ್ಲಿ ಕಾಯುವಿಕೆ ಅನ್ನೋದು ಜಾಸ್ತಿ ಇರುವಂತಹದ್ದು, ಎಮೋಷನಲ್ ನೀಡ್ಸ್ಗಳು, ಭಾವನೆಗಳಿಗೆ ಸ್ಪಂದಿಸ್ಬೇಕು, ಇವರು ನನ್ನ ಭಾವನೆಗಳಿಗೆ ಸ್ಪಂದಿಸ್ತಾರಾ ಇಲ್ವಾ ಅನ್ನುವಂತಹ ಗೊಂದಲಗಳು ಕೆಲವೊಬ್ಬರಿಗೆ ಇರುವಂತಹ ಸಾಧ್ಯತೆಗಳಿರುತ್ತೆ. ಸೊ ನೋಡಿ, ನೀವು ಇಲ್ಲಿ ಕೂತಿದ್ದೀರಾ, gender is not a matter, okay. ಇಲ್ಲಿ ಕೂತಿದ್ದೀರಾ, ಇಲ್ಲಿ ಕೂತು ನೀವು ಪ್ರೀತಿಯ ಭಾವನೆಗಳಿಗೆ ಸ್ಪಂದಿಸಬೇಕು ಅವರು ಅಂತ ವೇಟಿಂಗ್ ಜಾಸ್ತಿ ನಿಮ್ಮಲ್ಲಿ ಇರುವಂತಹ ಸಾಧ್ಯತೆಗಳು ಇರತ್ತೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಯಾವಾಗ ಎಮೋಷನಲ್ ನೀಡ್ಸ್ಗಳು ಜಾಸ್ತಿ ಆಗುತ್ತೋ ಆಗ ಏನಾದ್ರೂ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಅನ್ನೋದು ಬರುತ್ತಾ, ಅಥವಾ ಅದು ಒಂದು ರೀತಿಯಲ್ಲಿಯೇ ಡಿಸರ್ವಿಂಗ್ ಆಗಿರತ್ತಾ, ಅಂದ್ರೆ ಸಮಾನವಾದಂತಹ ರೀತಿಯಲ್ಲಿಯೇ ಪ್ರೀತಿ ಇರತ್ತಾ ಅನ್ನುವಂಥದ್ದು. ಯಾಕೆ ಅಂದ್ರೆ ಚಿಕ್ಕ ಪುಟ್ಟ ಕಾರಣಗಳಿಗೆ ಅಥವಾ ಹಲವಾರು ಕಾರಣಗಳನ್ನ ನೀಡಿ ಬ್ರೇಕಪ್ ಅನ್ನುವಂತಹ ಮ್ಯಾಟರ್ಗಳು ಬಂದ್ಬಿಟ್ರೆ ನಾನು ಏನಪ್ಪ ಮಾಡೋದು ಅನ್ನೋದೇ ಒಂದು ದೊಡ್ಡ ಗೊಂದಲವಾಗಿ, ಒಂದು ದೊಡ್ಡ ಕನ್ಫ್ಯೂಷನ್ಸ್ ಆಗಿ ನಿಮ್ಮಲ್ಲಿ ಇರುವಂತಹದ್ದು. ಅದು ಅಲ್ದಿರ ನೀವೊಂದು ದೊಡ್ಡ ಕನಸನ್ನ ಇಟ್ಕೊಂಡಿರೋದ್ರಿಂದ ಪ್ರೀತಿಯಲ್ಲಿ ನಾನು ಆ ರೀತಿ ಇರಬೇಕು, ಈ ರೀತಿ ಇರಬೇಕು, ನನ್ನ ಎಮೋಷನಲ್ ನೀಡ್ಸ್ಗಳನ್ನ ಫುಲ್ಫಿಲ್ ಮಾಡಬೇಕು, ನಾನು ಏನೇನು ಕನಸುಗಳನ್ನ ಪ್ರೀತಿಯಲ್ಲಿ ಇಟ್ಕೊಂಡಿದ್ದೀನ ಅದೆಲ್ಲವೂ ಕೂಡ ಅದೇ ರೀತಿಯೇ ಇರಬೇಕು. ನನ್ನ ಪ್ರೀತಿಯ ವ್ಯಕ್ತಿ ನಾನು ಅಂದುಕೊಂಡಂತಹ ರೀತಿಯಲ್ಲಿಯೇ ನಡ್ಕೋಬೇಕು. ಇದೆಲ್ಲವೂ ಆಗತ್ತಾ ಅನ್ನುವಂತಹ ಬಹಳ ದೊಡ್ಡ ಕನ್ಫ್ಯೂಷನ್ಸ್ ಅಲ್ಲಿ ನೀವಿರುವಂತಹ ಸಾಧ್ಯತೆಗಳಿರತ್ತೆ. ಮತ್ತಿನ್ನೊಂದೇನು ಅನ್ನೋದಾದ್ರೆ, ಬ್ರೇಕಪ್ ಅನ್ನುವಂತಹ ಮ್ಯಾಟರ್ಸ್ಗಳನ್ನ ಇಟ್ಕೊಂಡು ನನ್ನನ್ನ ನಿರ್ಲಕ್ಷ್ಯ ಮಾಡಿ ಬೇರೆ ಅವರನ್ನ ಪ್ರೀತಿಸುವಂತಹ ಸಾಧ್ಯತೆಗಳು ಕೂಡ ಇರಬಹುದಲ್ವಾ, ನಾನು ನೋಡಿದ್ದೀನಿ ಅನ್ನುವಂತಹ ಆಲೋಚನೆಗಳನ್ನ ಕೂಡ ನೀವು ಮಾಡಿರ್ತೀರ. ಯಾಕಂದ್ರೆ ಸ್ವಲ್ಪ ದಿನದವರೆಗೆ ಮಾತ್ರ ಪ್ರೀತಿಯನ್ನ ತೋರಿಸಿ ತದನಂತರದಲ್ಲಿ ಅವರು ಬೇರೆಯವರಿಗೆ ಅಟ್ರಾಕ್ಷನ್ಸ್ ಆದಾಗ ನನ್ನನ್ನ ನಿರ್ಲಕ್ಷ್ಯ ಮಾಡಬಹುದಲ್ವಾ ಅನ್ನುವಂತಹ ಒಂದು ಚಿಕ್ಕದಾದಂತಹ ಗೊಂದಲಗಳು ಕೂಡ ನಿಮ್ಮಲ್ಲಿ ಇರುವಂತಹ ಸಾಧ್ಯತೆಗಳು, ಕನ್ಫ್ಯೂಷನ್ಸ್ಗಳು ಕೂಡ ಇರುವಂತಹ ಸಾಧ್ಯತೆಗಳಿರುತ್ತೆ. ಬ್ರೇಕಪ್ ಅನ್ನೋದು ಹೇಳೋದು ಒಂದು ನಿಮಿಷದ ಕೆಲಸ, ಆದ್ರೆ ನಾವು ಭಾವನೆಗಳನ್ನೆಲ್ಲವನ್ನ ಶೇರ್ ಮಾಡ್ಕೊಂಡಿರ್ತೀವಿ, ನಾವೆಲ್ಲ ಪ್ರೀತಿಯನ್ನ ಶೇರ್ ಮಾಡ್ಕೊಂಡಿರ್ತೀವಿ. ಅವರು ನಮ್ಮನ್ನ ನಿರ್ಲಕ್ಷ್ಯ ಮಾಡಿದ್ರೆ ನಾವು ಹೇಗಪ್ಪ ಇರೋದು, ಮುಂದೆ ಜೀವನ ಹೇಗಿರತ್ತೆ, ಒಂಟಿಯಾಗಿ ನಾನು ಅಳ್ತಾ ಕೂತ್ಕೋಬೇಕಲ್ಲ ಅನ್ನುವಂತಹ ಹಲವಾರು ಗೊಂದಲಗಳನ್ನ ನೀವು ಇಟ್ಕೊಂಡಿರುವಂತಹ ಸಾಧ್ಯತೆಗಳು ಪೈಲ್ ನಂಬರ್ 1 ಅವರಿಗೆ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅಲ್ಲಿಗೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಅಂದುಕೊಂಡಂತಹ ರೀತಿಯೇ ಇರಬೇಕು, ಅದು ಹಾಗಾಗುತ್ತಾ ಅಥವಾ ಕಂಫರ್ಟಬಲ್ ಆದಂತಹ ರೀತಿಯಲ್ಲಿ ನಾನು ಪ್ರೀತಿಯನ್ನ ಮುಂದುವರಿಸಬೇಕು ಅಂದಾಗ ಆ ಕನಸುಗಳು ನನಸಾಗತ್ತಾ, ಎಮೋಷನಲ್ ನೀಡ್ಸ್ಗಳು, ನನ್ನ ಎಮೋಷನಲ್ ನೀಡ್ಸ್ಗಳಿಗೆ ಅವ್ರಿಗೆ ಸ್ಪಂದಿಸೋದಕ್ಕೆ ಸಾಧ್ಯ ಆಗತ್ತಾ, ಈ ಪ್ರೀತಿಯನ್ನ ಬ್ಯಾಲೆನ್ಸ್ ಮಾಡ್ತಾರಾ ಇಲ್ವಾ, ಪ್ರೀತಿಯಲ್ಲಿ ಅಟ್ರಾಕ್ಷನ್ಸ್ ಅಂತ ಹೇಳಿ ಬ್ರೇಕಪ್ ಅನ್ನ ಮಾಡ್ಕೊಂಡು ಹೋಗ್ಬಿಟ್ರೆ ಏನ್ ಮಾಡೋದು, ಈ ತರಹದ ಹಲವಾರು ಗೊಂದಲಗಳು ನಿಮ್ಮ ಹತ್ರ ಇರುವಂತಹ ಸಾಧ್ಯತೆಗಳಿರುತ್ತೆ. ಇದೇ ವಿಚಾರವಾಗಿ ತುಂಬಾ ಆಲೋಚನೆಗಳನ್ನ ಕೂಡ ನೀವು ಮಾಡ್ತಾ ಇರ್ತೀರಾ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ take it, bye, good to the next pile number 2. Pile number 2 ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಅವರಿಗೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮಗಿರುವಂತಹ ಗೊಂದಲಗಳೇನು, ಯಾವ ಕನ್ಫ್ಯೂಷನ್ಸ್ಗಳಿಂದ ಒದ್ದಾಡ್ತಿರ್ತೀರಾ? ಯಾಕಂದ್ರೆ ಪ್ರೀತಿಯ ವಿಚಾರದಲ್ಲಿ ಆಲೋಚನೆ ಮಾಡುವಷ್ಟು ಮಟ್ಟಿಗೆ ಜೀವನದಲ್ಲಿ ಯಾವುದೇ ಸಮಸ್ಯೆಗಳು ಬಂದ್ರೂ ಆಲೋಚನೆ ಮಾಡೋದಿಲ್ಲ. ಯಾಕೆ ಅಂದ್ರೆ ನಾವು ಪ್ರೀತಿಸುವಂತಹ ವ್ಯಕ್ತಿಯಿಂದ ಯಾವುದೇ ರೀತಿಯ ತೊಂದರೆಗಳಾಗಬಾರ್ದು, ಅವರಿಂದ ಯಾವುದೇ ರೀತಿಯ ನೋವುಗಳಾಗಬಾರ್ದು, ಅದೇನಾದ್ರೂ ಆದ್ರೆ ಅದನ್ನ ತಡ್ಕೊಳ್ಳುವಂತಹ ಶಕ್ತಿ ಇದೆಯಾ ಅನ್ನುವಂತಹ ಆಲೋಚನೆಗಳಲ್ಲಿ, ಗೊಂದಲಗಳಲ್ಲಿಯೇ ಎಷ್ಟೋ ಜನರು ಇರುವಂತಹ ಸಾಧ್ಯತೆಗಳಿರತ್ತೆ. ಆ ಕಾರಣಕ್ಕೋಸ್ಕರವಾಗಿಯೇ ನಾನು ಈ ಕಾನ್ಸೆಪ್ಟಿನ ರೀಡಿಂಗ್ ಅನ್ನ ಮಾಡ್ತಾ ಇರೋದು. ಸ್ಪಿರಿಟ್ಸ್ ಪ್ಲೀಸ್ ಹೆಲ್ಪ್ ಮಾಡಿ. ಪೈಲ್ ನಂಬರ್ 2 ಅವರ ಪ್ರೀತಿಯ ವಿಚಾರದಲ್ಲಿರುವಂತಹ ಗೊಂದಲಗಳೇನಿದೆ spirits? Very good, very good.
ಫಸ್ಟ್ ಕಾರ್ಡ್ಸ್ಗಳನ್ನು ತಗೊಂಬೇಡ, ತದನಂತರದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಓಕೆ, ಒಂದು ಕಾರ್ಡನ್ನು ಕೊಡಿ ಸ್ಪಿರಿಟ್ಸ್. ಓಕೆ, ಪ್ರೀತಿಯ ವಿಚಾರದಲ್ಲಿ ನಿಮಗಿರುವಂತಹ ಗೊಂದಲ ಅಥವಾ ಕನ್ಫ್ಯೂಷನ್ಸ್ಗಳೇನು ಅಂದ್ರೆ, ಕನ್ಸಿಸ್ಟೆನ್ಸಿ ಅನ್ನೋದು ಇರುತ್ತಾ? ಈ ಪ್ರೀತಿ ಇವತ್ತೇನೋ ಬಹಳ ಪ್ರೀತಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ, ಇದು ಮುಂದೆಯೂ ಹಾಗೇನೆ ಇರುತ್ತಾ ಅಥವಾ ಇರೋದಿಲ್ವಾ ಅನ್ನುವಂತಹ ಗೊಂದಲಗಳು ಅದೇ ರೀತಿ ಯೋಚನೆ ಮಾಡ್ತಾ ಇರ್ತೀರ. ನೋಡಿ, ಕೂತ್ಕೊಂಡಿರುವಂತಹ ರೀತಿ, ಆಲೋಚನೆ ಮಾಡುವಂತಹ ರೀತಿ ಹೇಗಿರುತ್ತೆ. ಮತ್ತೆ ಪ್ರೀತಿಸುವಂತಹ ವ್ಯಕ್ತಿ ಪ್ರಾಮಾಣಿಕವಾಗಿರ್ತಾರ ಅನ್ನುವಂತಹದ್ದು. ಯಾಕೆ ಅಂದ್ರೆ ಇವತ್ತೇನೋ ನನ್ನನ್ನು ಪ್ರೀತಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಪ್ರಾಮಾಣಿಕವಾದಂತಹ ರೀತಿಯಲ್ಲಿ ರಿಯಲ್ ಆದಂತಹ ಪ್ರೀತಿ, ಒಂದು ಜೆನ್ಯೂನ್ ಆದಂತಹ ಪ್ರೀತಿಯನ್ನು ಇವರು ಕೊಡೋದಕ್ಕೆ ಸಾಧ್ಯ ಇದೆಯಾ ಅನ್ನುವಂತಹ ಗೊಂದಲ ನಿಮ್ಮಲ್ಲಿ ಇದೆ. ಒಂದು ಕನ್ಸಿಸ್ಟೆನ್ಸಿಯೂ ಬೇಕು. ಅಂದ್ರೆ ಇವತ್ತು ನನ್ನನ್ನು ಪ್ರೀತಿಸ್ತೀನಿ ಪ್ರೀತಿಸ್ತೀನಿ ಅಂತ ಹೇಳ್ತಾ ಇದ್ದವರು ಮುಂದೆಯೂ ಅದನ್ನೇ ಹೇಳ್ಬೇಕು. ಆ ಕನ್ಸಿಸ್ಟೆನ್ಸಿಯನ್ನ ಮೇಂಟೈನ್ ಮಾಡುವಂತಹ ಗುಣ ನನ್ನ ಪರ್ಸನ್ಗೆ ಇದೆಯಾ ಅನ್ನುವಂತಹ ಗೊಂದಲ ನಿಮ್ಮಲ್ಲಿ ಇರುವಂತಹದ್ದು. ಇನ್ನೊಂದು, ಪ್ರಾಮಾಣಿಕವಾಗಿ ನನ್ನನ್ನು ಪ್ರೀತಿಸ್ತಾರಾ ಅನ್ನುವಂತಹ ಆಲೋಚನೆಗಳನ್ನ ಕೂಡ ನೀವು ಮಾಡ್ತಾ ಇರುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇರೋದು. ಮತ್ತೆ ಪ್ರೀತಿಯ ವಿಚಾರದಲ್ಲಿ ನನ್ನೆಲ್ಲ ಆಸೆಗಳನ್ನ ಈಡೇರಿಸೋದಕ್ಕೆ ಆ ವ್ಯಕ್ತಿಯಿಂದ ಸಾಧ್ಯ ಇದೆಯಾ? ಒಂದು ಲಕ್ಸುರಿ ಆದಂತಹ ಒಂದು ಪ್ರೀತಿಯನ್ನ ನಾನು ಮಾಡ್ಬೇಕು ಅನ್ನುವಂತಹ ಆಲೋಚನೆಗಳು ನನ್ನಲ್ಲಿ ಇದ್ದಾಗ ಆ ಪ್ರೀತಿಯಲ್ಲಿ ಸಮಾಧಾನ, ಸಂತೋಷ, ಮತ್ತೆ ಒಂದು ರೀತಿಯ ರಿಚ್ನೆಸ್ ಅನ್ನೋದು ಇರೋದಕ್ಕೆ ಸಾಧ್ಯ ಇದೆಯಾ ಅನ್ನುವಂತಹ ಆಲೋಚನೆಗಳನ್ನ ಕೂಡ ಮಾಡುವಂತಹ ಸಾಧ್ಯತೆಗಳಿರುತ್ತೆ. ಅದು ಚಿಕ್ಕ ಪುಟ್ಟ ಆಸೆಗಳನ್ನ ಈಡೇರಿಸೋದಿರ್ಬೋದು ಅಥವಾ ದೊಡ್ಡ ಆಸೆಗಳಿರ್ಬೋದು. ಆದ್ರೆ ಆಸೆಗಳಂತೂ ಇದ್ದೇ ಇರುತ್ತೆ ಅಲ್ವಾ? ಅದನ್ನೆಲ್ಲವನ್ನ ಫುಲ್ಫಿಲ್ ಮಾಡೋದಕ್ಕೆ ಅವರಿಗೆ ಸಾಧ್ಯ ಆಗತ್ತಾ? ಇದೇನು ನಾನು ಪ್ರೀತಿಸುವಂತಹ ವ್ಯಕ್ತಿಯಿಂದ ನನ್ನೆಲ್ಲ ಭಾವನೆಗಳಿಗೂ ಮತ್ತೆ ನನ್ನೆಲ್ಲ ಆಸೆಗಳನ್ನ ಫುಲ್ಫಿಲ್ ಮಾಡೋದಕ್ಕೆ ಸಾಧ್ಯತೆ ಇದೆಯಾ ಅನ್ನುವಂತಹ ಒಂದು ಕನ್ಫ್ಯೂಷನ್ಸ್ ಕೂಡ ನಿಮ್ಮಲ್ಲಿ ಇರುವಂತಹ ಸಾಧ್ಯತೆಗಳು ಇರುತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇನ್ನೊಂದೇನು ಅಂದ್ರೆ, ಆಸೆಗಳನ್ನ ಈಡೇರಿಸೋದಕ್ಕೆ ಬದಲಾಗಿ ಡಿಮ್ಯಾಂಡಿಂಗ್ ಏನಾದ್ರೂ ಮಾಡುವಂತಹ ಸಾಧ್ಯತೆಗಳಿರುತ್ತೆ. ಇವತ್ತೇನೋ ಪ್ರೀತಿ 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 ಅಂತ ಬರ್ತಾರೆ, ಪ್ರೀತಿಯನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋವರೆಗೂ ಕೂಡ ಯಾವುದೇ ಡಿಮ್ಯಾಂಡ್ಸ್ ಇರೋದಿಲ್ಲ. ಪ್ರೀತಿಯನ್ನ ಯಾವಾಗ ಎಕ್ಸ್ಕ್ಯೂಸ್ ಮೀ, ಪ್ರೀತಿಯನ್ನ ಯಾವಾಗ ನಾವು ಆಕ್ಸೆಪ್ಟ್ ಮಾಡ್ತೀವೋ ತಗೊಳಪ್ಪ ಶುರು ಆಗುತ್ತೆ ಇರೋದು. ಡಿಫೆನ್ಸಿವ್ ಆಗಿ ವರ್ತನೆಗಳನ್ನ ಮಾಡ್ತಾರೆ, ಡಿಮ್ಯಾಂಡಿಂಗ್ ಅನ್ನ ಮಾಡ್ತಾರೆ. ನಂಗೆ ಅದ್ ಬೇಕು, ನನಗೆ ಇದ್ ಬೇಕು, ನನ್ಗೆ ಏನೋ ಕಷ್ಟ ಇದೆ, ಇದೆಲ್ಲವನ್ನ ಕೂಡ ನೀವು ಪ್ರೀತಿಯನ್ನ ಆಕ್ಸೆಪ್ಟ್ ಮಾಡಿದ ತದನಂತರದಲ್ಲಿ ರಾಶಿ ರಾಶಿಯಾಗಿ ಹೇಳೋದಕ್ಕೆ ಏನಾದ್ರೂ ಸಾಧ್ಯತೆಗಳಿದೆಯಾ ಅಂತಹ ಕೆಲವೊಂದು ಕ್ಯಾರೆಕ್ಟರ್ನ ವ್ಯಕ್ತಿಗಳು ಕೂಡ ಇರ್ತಾರೆ. ಈ ತರಹದ್ದೇನಾದ್ರೂ ಮಾಡುವಂತಹ ಸಾಧ್ಯತೆಗಳಿದೆಯಾ ಅನ್ನುವಂತಹ ಗೊಂದಲವೂ ಕೂಡ ಇರುತ್ತೆ. Because ಪ್ರೀತಿಯ ವಿಚಾರದಲ್ಲಿ ಹಲವಾರು ಜನರು ಮೋಸ ಹೋಗಿದ್ದಾರೆ ಯೂನಿವರ್ಸಿನಲ್ಲಿ. ಪ್ರೀತಿಯನ್ನ ಮಾಡ್ತೀನಿ ಅಂತಾರೆ, ಪ್ರೀತಿಯನ್ನ ಮಾಡುವಾಗ ನೀವು ಅಕ್ಸೆಪ್ಟ್ ಮಾಡ್ಕೊಳ್ಳೋವರೆಗೂ ಕೂಡ ಅವ್ರು ಏನೂ ಬಾಯೇ ಬಿಟ್ಟಿರೋದಿಲ್ಲ. ಯಾವಾಗ ನೀವು ಪ್ರೀತಿಯನ್ನ ಆಕ್ಸೆಪ್ಟ್ ಮಾಡ್ಕೋತಿರೋ ತದನಂತರದಲ್ಲಿ ಅವರಿಗೆಲ್ಲ ಸಮಸ್ಯೆಗಳ ಹೊರೆಯೇ ಅವರಲ್ಲಿ ಇರತ್ತೆ. ಅದೆಲ್ಲವನ್ನ ಫುಲ್ಫಿಲ್ ಮಾಡ್ಕೊಳ್ಳೋ ಪ್ರಯತ್ನವನ್ನ ಏನಾದ್ರೂ ಮಾಡ್ತಾರಾ ಅನ್ನುವಂತಹ ಕನ್ಫ್ಯೂಷನ್ಸ್ ಕೂಡ ನಿಮ್ಮಲ್ಲಿ ಇರುವಂತಹ ಸಾಧ್ಯತೆಗಳು ಇದೆ. ಮತ್ತೆ ಇನ್ನೊಂದೇನಂದ್ರೆ ಪ್ರೀತಿಯ ವಿಚಾರದಲ್ಲಿ ಇನ್ನೊಂದೇನ್ ಕನ್ಫ್ಯೂಷನ್ಸ್ ಅಂದ್ರೆ ನೋಡಿ, ಪ್ರೀತಿಯ ವಿಚಾರದಲ್ಲಿ ನನ್ನನ್ನೊಬ್ಳನ್ನೇ ಪ್ರೀತಿ ಮಾಡ್ತಾ ಇರೋದಾ ಅಥವಾ ಇನ್ನೊಬ್ರನ್ನ ಅವ್ರು ಪ್ರೀತಿ ಮಾಡ್ತಾ ಇದ್ದಾರಾ, ಅಥವಾ ಎಕ್ಸ್ ಲವ್ ಇದ್ರೆ ಅವರ ಕಾಂಟ್ಯಾಕ್ಟ್ ಅಲ್ಲಿ ಏನಾದ್ರು ಇರ್ತಾರಾ, ಅಥವಾ ಬೇರೆ ಯಾರಾದ್ರೂ ಕಾಂಟ್ಯಾಕ್ಟ್ ಅಲ್ಲಿ ಇದಾರಾ ಅನ್ನುವಂತಹ ಒಂದು ಕನ್ಫ್ಯೂಷನ್ಸ್ ಕೂಡ ನಿಮ್ಮಲ್ಲಿರುವಂತಹ ಸಾಧ್ಯತೆಗಳಿರುತ್ತೆ. ಕನ್ಫ್ಯೂಸ್ಡ್, ಈ ವ್ಯಕ್ತಿ ನನ್ನನ್ನ ರಿಯಲ್ ಆಗಿಯೂ ಪ್ರೀತಿ ಮಾಡ್ತಾ ಇದ್ದಾರಾ ಅಥವಾ ಈ ವ್ಯಕ್ತಿಯಿಂದ ಪ್ರೀತಿಯ ವಿಚಾರದಲ್ಲಿ ನಾನೇ ಹೆಚ್ಚು ಕನ್ಫ್ಯೂಸ್ ಆಗ್ತಾ ಇರೋದಾ ಅನ್ನುವಂತಹ ಗೊಂದಲಗಳು ಸೃಷ್ಟಿ ಆಗ್ತಾ ಇರುವಂತಹ ಸಾಧ್ಯತೆಗಳಿರುತ್ತೆ. ಯಾಕೆಂದ್ರೆ ನಿಮ್ಗೇನೋ ಕೆಲವು ಅನುಮಾನಗಳಿರುತ್ತೆ. ಮೆಸೇಜ್ ಅನ್ನ ಮಾಡೋದಿರ್ಬೋದು, ಅಥವಾ ಫೋನ್ ಅನ್ನ ಮಾಡೋದಿರ್ಬೋದು, ಪಿಕ್ ಮಾಡದೇ ಇರೋದು, ಎಂಗೇಜ್ ಆಗಿರೋದು ಫೋನು, ಅಥವಾ ಹಲವಾರು ಕಾರಣಗಳಿಂದ ಸುಳ್ಳುಗಳನ್ನ ಹೇಳ್ತಾ ಇದ್ದಾಗ ಅದನ್ನ ನೀವು ಕ್ಯಾಚ್ ಮಾಡೋದಿರ್ಬೋದು. ಇಂತಹ ಕೆಲವು ಸಂದರ್ಭಗಳಲ್ಲಿ ನಿಮಗೆ ಒಂದು ಡೌಟ್ ಬರುತ್ತೆ, ಪ್ರೀತಿಯ ವಿಚಾರದಲ್ಲಿ ಇವರು ನನಗೇನಾದ್ರೂ ಮೋಸ ಮಾಡ್ತಾ ಇದ್ದಾರಾ, ನನ್ನನ್ನ ಬಿಟ್ಟು ಇನ್ಯಾರನ್ನಾದ್ರೂ ಪ್ರೀತಿ ಮಾಡ್ತಾ ಇದ್ದಾರಾ, ಅಥವಾ ನನ್ನನ್ನ ಪ್ರೀತಿಯ ವಿಚಾರದಲ್ಲಿ ಒಂದು ಡಿಮ್ಯಾಂಡಿಂಗ್ ಅನ್ನ ಕೊಡೋದಕ್ಕೋಸ್ಕರ ಪ್ರೀತಿಯನ್ನ ಮಾಡಿದ್ದ, ಈ ತರಹದ ಹಲವಾರು ಕನ್ಫ್ಯೂಷನ್ಸ್ಗಳು ನಿಮ್ಮಲ್ಲಿರುವಂತಹ ಸಾಧ್ಯತೆಗಳಿರುತ್ತೆ. ಮತ್ತೆ ಪ್ರೀತಿಸುವಾಗ ಹಿಂದೆ ಹಿಂದೆ ಬರ್ತಿದ್ದಂತಹ ವ್ಯಕ್ತಿ ಈಗ ನಾನೇನಾದ್ರೂ ಮಾತಾಡ್ತಿದ್ರೆ ಯಾಕಿಷ್ಟು ಇಂಪೇಷನ್ಸ್ ಆಗಿ ಬಿಹೇವ್ ಅನ್ನ ಮಾಡ್ತಾರೆ. ಪ್ರೀತಿ ಅಂತ ಬಂದಿದ್ದು ಇವ್ರೆ, ಪ್ರೀತಿಯಲ್ಲಿ ನಾನು ಒಬ್ಬ ಮೂವ್ ಮಾಡಿ ಮುಂದಕ್ಕೆ ಹೋಗುವಾಗ ಇಂಪೇಷನ್ಸ್ ಆಗಿ ಬಿಹೇವ್ ಅನ್ನ ಮಾಡೋದು ಇವ್ರೆ. ಸೊ ನನಗೆ ಯಾಕೋ ಡೌಟ್ ಇದೆ ಅನ್ನುವಂತಹ ಕನ್ಫ್ಯೂಷನ್ಸ್ ಗಳಲ್ಲಿ ನೀವು ಇರ್ತೀರ. ತದನಂತರದಲ್ಲಿ ನಿಮ್ಗೆ ಬರ್ತಾ ಇರೋದೇನು ಅಂದ್ರೆ ಲೆವೆಲ್ ಅನ್ನ ಮೇಂಟೈನ್ ಮಾಡುವಂತಹ ಪ್ರಯತ್ನಗಳನ್ನ ಮಾಡ್ತಾ ಇರ್ತಾರೆ ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಏನೋ ಒಂದು ಲೆವೆಲ್ ಅನ್ನ ಮೇಂಟೈನ್ ಮಾಡೋದಿರ್ಬೋದು, ನಮ್ಗೆ ಅದಾಗಲ್ಲ, ನನ್ಗೆ ಇದಾಗಲ್ಲ, ಅಥವಾ ನೀವೇ ಹಲವಾರು ವಿಚಾರಗಳಲ್ಲಿ ಒಂದು ರೀತಿಯ ಜವಾಬ್ದಾರಿಗಳನ್ನು ತಗೊಂಡು ಮಾಡ್ಬೇಕಾಗತ್ತೆ, ಒಂದು ಸ್ಟ್ಯಾಂಡರ್ಡ್ ಆದಂತಹ ರೀತಿಯಲ್ಲಿ ಬಿಹೇವ್ ಅನ್ನ ಮಾಡೋದಕ್ಕೆ ಶುರು ಮಾಡ್ತಾರೆ. ಈ ತರಹದ್ದೆಲ್ಲ ಸಮಸ್ಯೆಗಳು ಈ ಪ್ರೀತಿಯ ವಿಚಾರದಲ್ಲಿ ಬರುತ್ತೆ ಅನ್ನುವಂತಹ ಗೊಂದಲಗಳಲ್ಲಿ ನೀವಿರ್ತೀರಾ. ಕೆಲವೊಬ್ರು ಫೇಸ್ ಕೂಡ ಮಾಡ್ತಾ ಇರ್ತೀರಾ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಪ್ರೀತಿಯ ವಿಚಾರದಲ್ಲಿ ಪೈಲ್ ನಂಬರ್ 2 ಅವರಿಗೆ ಇರುವಂತಹದ್ದು ಪ್ರಾಮಾಣಿಕವಾದಂತಹ ಪ್ರೀತಿಯನ್ನ ಕೊಡ್ತಾರ, ಕನ್ಸಿಸ್ಟೆನ್ಸಿ ಅನ್ನೋದು ಇರುತ್ತ. ಇನ್ನೊಂದು, ಭಾವನೆಗಳಿಗೆ ಸ್ಪಂದಿಸಿ ನನ್ನೆಲ್ಲ ಆಸೆಗಳನ್ನ ನನ್ನೆಲ್ಲ ಕನಸುಗಳನ್ನ ನನಸು ಮಾಡ್ತಾರ, ಅಥವಾ ಅವರು ಡಿಫೆನ್ಸಿವ್ ಆಗಿ ವರ್ತಿಸಿ ನನ್ನಿಂದ ಏನಾದ್ರೂ ಡಿಮ್ಯಾಂಡಿಂಗ್ ಎಕ್ಸ್ಪೆಕ್ಟೇಷನ್ಸ್ ಗಳನ್ನ ಮಾಡ್ಕೊಂಡು ಪ್ರೀತಿಯನ್ನ ಮಾಡ್ತಾ ಇದ್ದಾರ ಅಂತ. ಮತ್ತಿನ್ನೊಬ್ಬ ಕೆಲವೊಬ್ಬರಿಗೆ ಯೂನಿವರ್ಸಿಟಿ ನಾನೊಬ್ಳನ್ನೇ ಪ್ರೀತಿ ಮಾಡ್ತಾ ಇರೋದಾ, ಅಥವಾ ಹಿಂದೆ ಎಕ್ಸ್ ಇದ್ರ, ಅಥವಾ ಹಿಂದೆ ಎಕ್ಸ್ ಇದ್ರು ಪರವಾಗಿಲ್ಲ ಅವರ ಕಾಂಟ್ಯಾಕ್ಟ್ ಅಲ್ಲಿ ಏನಾದ್ರು ಇದ್ದಾರಾ, ಅಥವಾ ನನ್ನನ್ನ ಪ್ರೀತಿ ಮಾಡ್ತೀನಿ ಅಂತ ಹೇಳಿ ನಾನು ಕಣ್ಮರೆಯಾದಾಗ ಇನ್ನೊಬ್ಬ ವ್ಯಕ್ತಿಯ ಜೊತೆ ಏನಾದ್ರು ಇನ್ನೊಬ್ರು ವ್ಯಕ್ತಿಯ ಜೊತೆ ಏನಾದ್ರು ಮಾತಾಡ್ತಾ ಇದ್ದಾರಾ ಅನ್ನುವಂತಹ ಕನ್ಫ್ಯೂಷನ್ಸ್ಗಳು ಕೆಲವೊಬ್ಬರಿಗೆ ಇರುತ್ತೆ. ಸೊ ಓವರ್ ಆಲ್ ಆಗಿ ಒಂದು ಪ್ರೀತಿಯ ವಿಚಾರದಲ್ಲಿ ಸ್ಟ್ಯಾಂಡರ್ಡ್ ಅನ್ನ ಮೇಂಟೈನ್ ಮಾಡುವಂತಹ ರೀತಿಯಲ್ಲಿ ಬಿಹೇವ್ ಅನ್ನ ಮಾಡಿದಾಗ ಪ್ರೀತಿ ಅನ್ನೋದು ಪ್ರಾಮಾಣಿಕವಾದಂತಹ ಪ್ರೀತಿಯ ಅಥವಾ ಇದು ನಾಟಕೀಯವ ಅನ್ನುವಂತಹ ಗೊಂದಲಗಳು ನನಗೆ ತುಂಬಾ ಇದೆ ಅನ್ನೋ, ನಾನು ಇದೆಲ್ಲವನ್ನ ಫೇಸ್ ಮಾಡಿದ್ದೀನಿ ಅಂತ ಕೆಲವೊಬ್ರು ಮನಸ್ಸಿನಲ್ಲಿ ಅನ್ಕೋತಾ ಇರುವಂತಹ ಸಾಧ್ಯತೆಗಳು ಕೂಡ ಇದೆ. ಓಕೆ, ಸೊ ಇದಿಷ್ಟು ಪ್ರೀತಿಯ ವಿಚಾರದಲ್ಲಿ ನಿಮ್ಗಿರುವಂತಹ ಗೊಂದಲಗಳಾಗಿರುತ್ತೆ. ಸೊ ಈ ತರಹದ ಕೆಲವು ಇನ್ಫಾರ್ಮೇಶನ್ಸ್ಗಳು ಸ್ಪಿರಿಟ್ಸ್ಗಳು ಕೊಟ್ಟಿದ್ದು ನಿಮ್ಗೆ ಇಷ್ಟ ಆಗಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತಾನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಬಾಯ್.